ಹಾಯ್, ನಮಸ್ತೆ, Dhaatreedreamಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ Supreetha Shetty ಮಾಡುವ ನಮಸ್ಕಾರಗಳು. ಹಿಂದಿನ ವಿಡಿಯೋದಲ್ಲಿ ನಮ್ಮ ಜಾತಕದಲ್ಲಿ ಬರುವಂಥ ಹನ್ನೆರಡು ಮನೆಗಳು, ಹನ್ನೆರಡು ಮನೆಗಳಲ್ಲಿ ಯಾವ ಯಾವ ವಿಚಾರಗಳು ಬರುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಇನ್ನೂ ಸಾಕಷ್ಟು ಇದೆ, ಒಂದೊಂದು ಮನೆಯಲ್ಲಿ ಬರುವಂಥ ವಿಚಾರಗಳು ತುಂಬ ಇದೆ. ಕೆಲವರು ಅನ್ಕೊಳ್ಬೋದು, ಜಾತಕದ ಬಗ್ಗೆ ಗೊತ್ತಿರುವವರು ಅನ್ಕೊಳ್ಬೋದು ಏನು ಇಷ್ಟೇ ಹೇಳಿದ್ಲು ಅಂತ. ಬಟ್ ಹೊಸದಾಗಿ ಕಲಿಯುವವರಿಗೆ ತುಂಬಾ ವಿಚಾರಗಳನ್ನು ಹೇಳಿದ್ರೆ ನೆನ್ಪಿಟ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಸೂಕ್ಷ್ಮವಾಗಿ ಮುಖ್ಯವಾದ ವಿಚಾರಗಳನ್ನು ಮಾತ್ರ ಹೇಳಿದ್ದೇನೆ. ಓಕೆ, ಈಗ ಈ ಜಾತಕದಲ್ಲಿ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಇದು ಕಾಲಪುರುಷನ ಕುಂಡಲಿ ಅಂತ, ಸ್ಟ್ಯಾಂಡರ್ಡ್ ಚಾರ್ಟ್. ಇಲ್ಲಿಂದನೇ ಒಂದನೇ ಮನೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಕಾಲಪುರುಷನ ಕುಂಡಲಿ ಅಂದ ಕೂಡಲೇ ಇದೇ ಒಂದನೇ ಮನೆ, ಇಲ್ಲಿಂದನೇ ಒಂದನೇ ಮನೆ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿರಬೇಕು. ನಮ್ಮ ನಿಮ್ಮ ಜಾತಕದಲ್ಲಿ ಮೊದಲನೇ ಮನೆ ಇಲ್ಲಿಂದನೇ ಸ್ಟಾರ್ಟ್ ಆಗುವುದಲ್ಲ. ನಿಮ್ಮ ಜಾತಕವನ್ನು ತೆಗೆದು ನೋಡಿದ್ರೆ ಈ ಒಂದರಿಂದ ಹನ್ನೆರಡು ಮನೆಗಳಲ್ಲಿ ಯಾವ ಮನೆಗಳಲ್ಲಿ ಲಗ್ನ ಅಥವಾ ಅಸೆಂಡೆಂಟ್ ಅಥವಾ ಎ ಎಸ್ ಸಿ ಅಂತ ಬರ್ದಿರುತ್ತೆ, ಅದೇ ನಿಮ್ಮ ಮೊದಲನೇ ಮನೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕೆಲವೊಬ್ಬರ ಜಾತಕದಲ್ಲಿ ಈ ಒಂಬತ್ತನೇ ಮನೆಯಲ್ಲಿ ಲಗ್ನ ಅಂತ ಬರ್ದಿದೆ ಅಂತ ಅನ್ಕೊಳ್ಳಿ. ಆಗ ಅವರಿಗೆ ಒಂಬತ್ತನೇ ಮನೆ ಒಂದನೇ ಮನೆ ಆಗುತ್ತೆ, ಹತ್ತನೇ ಮನೆ ಎರಡನೇ ಮನೆ ಆಗುತ್ತೆ, ಹನ್ನೊಂದನೇ ಮನೆ ಮೂರನೇ ಮನೆ ಆಗುತ್ತೆ, ಹನ್ನೆರಡನೇ ಮನೆ ನಾಲ್ಕನೇ ಮನೆ ಆಗುತ್ತೆ. ಅದೇ ತರ ಕಂಟಿನ್ಯೂ ಆಗುತ್ತೆ. ಓಕೆ, ಇನ್ನೊಂದು ಎಕ್ಸಾಂಪಲ್ ಹೇಳ್ತೇನೆ. ಈಗ ನಿಮ್ಮ ಜಾತಕದಲ್ಲಿ ಎರಡನೇ ಮನೆಯಲ್ಲಿ ಲಗ್ನ ಅಂತ ಬರ್ದಿದೆ ಅನ್ಕೊಳ್ಳಿ. ಆಗ ನಿಮ್ಗೆ ಎರಡನೆಯ ಮನೆ ಒಂದನೇ ಮನೆ ಆಗುತ್ತೆ, ಮೂರನೆಯ ಮನೆ ಎರಡನೆಯ ಮನೆ ಆಗುತ್ತೆ, ನಾಲ್ಕನೇ ಮನೆ ಮೂರನೇ ಮನೆ ಆಗುತ್ತೆ. ಅದೇ ತರ ಕಂಟಿನ್ಯೂ ಆಗುತ್ತೆ. ಅರ್ಥ ಆಯ್ತಲ್ಲ? ಪ್ರತಿಯೊಬ್ಬರ ಜಾತಕದಲ್ಲಿ ಎಲ್ಲಿ ಲಗ್ನ ಅಂತ ಬರ್ದಿರುತ್ತೋ ಅದೇ ಮೊದಲನೇ ಮನೆ ಆಗುತ್ತೆ, ಅದೇ ತಲೆಯ ಭಾಗ ಆಗುತ್ತೆ. ಅಲ್ಲಿಂದನೇ ನೀವು ಒಂದು ಅಂತ ಕೌಂಟ್ ಮಾಡಬೇಕಾಗತ್ತೆ. ಸೊ ಈಗ ನೀವು ಹನ್ನೆರಡು ಮನೆಗಳ ಬಗ್ಗೆ ತಿಳ್ಕೊಂಡ್ರಿ. ನಿಮ್ಮ ಜಾತಕದ ಪ್ರಕಾರ ಈ ಹನ್ನೆರಡು ಮನೆಗಳಲ್ಲಿ ನಿಮ್ಮದು ಯಾವುದು ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ ಯಾವುದು ಅಂತ ತಿಳ್ಕೊಂಡ್ರಿ. ಈಗ ನಿಮ್ಮ ಪ್ರಕಾರ ನಿಮ್ಗೆ ಯಾವುದಾದ್ರೂ ಒಂದು ವಿಚಾರವನ್ನು ತಿಳಿದುಕೊಳ್ಬೇಕಂದ್ರೆ, ನಿಮ್ಮ ಎಜುಕೇಶನ್ ಬಗ್ಗೆ ತಿಳಿದುಕೊಳ್ಬೇಕಂದ್ರೆ ನಿಮ್ಮ ಲಗ್ನದಿಂದ ಐದನೇ ಮನೆಯನ್ನು ನೋಡ್ಬೇಕಾಗತ್ತೆ. ಮದುವೆ ವಿಚಾರ ತಿಳ್ಕೊಳ್ಬೇಕಂದ್ರೆ ನಿಮ್ಮ ಲಗ್ನದಿಂದ ಏಳನೇ ಮನೆಯನ್ನು ನೋಡ್ಬೇಕಾಗತ್ತೆ. ಅಥವಾ ಎಂಟೈರ್ ಪ್ರೊಫೆಷನ್ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ನಿಮ್ಮ ಲಗ್ನದಿಂದ ಹತ್ತನೇ ಮನೆಯನ್ನು ನೋಡ್ಬೇಕಾಗತ್ತೆ. ಅಥವಾ ನಿಮ್ಗೆ ಏನಾದ್ರೂ ಕಾಯಿಲೆ ವಿಚಾರ ತಿಳ್ಕೊಳ್ಬೇಕಂದ್ರೆ ನಿಮ್ಮ ಲಗ್ನದಿಂದ ಆರನೇ ಮನೆಯನ್ನು ನೋಡ್ಬೇಕಾಗತ್ತೆ. ಹೀಗೆ ನಿಮ್ಗೆ ಬೇಕಾಗಿರುವಂತ ವಿಚಾರಗಳನ್ನು ನಿಮ್ಮ ಜಾತಕದಲ್ಲಿ ಆಯಾಯ ಮನೆಗಳಲ್ಲಿ ನೋಡ್ಕೊಳ್ಬಹುದು. ಸೊ ಇದಿಷ್ಟು ಹನ್ನೆರಡು ಭಾವಗಳು ಮತ್ತು ನಿಮ್ಮ ಲಗ್ನದ ಬಗ್ಗೆ. ಈಗ ಈ ಹನ್ನೆರಡು ಮನೆಗಳಿಗೆ ಒಂದೊಂದು ಹೆಸರಿರುತ್ತೆ. ಈಗ ನಾವಿರುವ ಮನೆಯು ಮನೆಯೇ, ನೀವುಗಳು ಇರುವಂಥ ಮನೆಯು ಮನೆಯೇ, ಬಟ್ ಆ ಮನೆಗೊಂದು ಹೆಸರಿರುತ್ತೆ ಅಲ್ವಾ? ಐಡೆಂಟಿಫೈ ಮಾಡ್ಲಿಕ್ಕೆ ಒಂದು ಮನೆ ನಂಬರ್ ಅಂತ ಇರುತ್ತೆ ಅಲ್ವಾ? ಹಾಗಾಗಿ ಈ ಮನೆಗಿರುವಂತ ಹೆಸರು, ಅದರ ಗುಣ ವಿಶೇಷಣಗಳು, ಅದರ ಲಕ್ಷಣಗಳು, ಅದರ ವಿಚಾರವನ್ನು ನಾವು ವಿಸ್ತಾರವಾಗಿ ತಿಳಿದುಕೊಂಡಿಲ್ಲ ಅಂದ್ರೆ, ಈಗ ನಿಮಗೆ ಬೇಕಾಗಿರುವಂತಹ ವಿಚಾರಗಳು ಯಾವ ಮನೆಯಲ್ಲಿ ಇದೆ ಅಂತ ಐಡೆಂಟಿಫೈ ಮಾಡಿದೀರಾ, ನಿಮ್ಮ ಜಾತಕದಲ್ಲಿ ನೀವು ಐಡೆಂಟಿಫೈ ಮಾಡಿದಿರಾ, ನಿಮ್ಗೆ ಗೊತ್ತಿದೆ. ಈಗ ಆ ಮನೆ ಇಂಥ ಕಡೆ ಇದೆ ಅಂತ ಗೊತ್ತಾಗಿದೆ ಬಿಟ್ರೆ, ಈಗ ಆ ಮನೆ ಒಳಗಡೆ ಹೋಗ್ಬೇಕಲ್ವಾ? ಹಾಗಾದ್ರೆ ಅದು ಮೂಲತಃ ಎಲ್ಲಿದೆ, ಪರ್ಟಿಕ್ಯುಲರ್ ಆಗಿ ಆ ಅಡ್ರೆಸ್ಗೆ ನಾವು ರೀಚ್ ಆಗ್ಬೇಕು. ಈಗ ನಿಮ್ಮ ಮನೆ ಎಲ್ಲಿದೆ ಅಂದ್ರೆ ಕರ್ನಾಟಕದಲ್ಲಿ ಇದೆ ಅಂದ್ರೆ ಕರ್ನಾಟಕದಲ್ಲಿ ಇದೆ, ಬಟ್ ಯಾವ ಡಿಸ್ಟ್ರಿಕ್ ಅಲ್ಲಿ ಇದೆ, ಯಾವ ತಾಲೂಕಲ್ಲಿದೆ, ಯಾವ ಏರಿಯಾದಲ್ಲಿದೆ, ಆ ಏರಿಯಾದಲ್ಲಿ ಯಾವ ಮನೆ ನಂಬರ್, ಅದನ್ನ ತಿಳ್ಕೊಳ್ಳದೆ ನಾವು ಸುಮ್ಮನೆ ಹಾಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಅದೇ ರೀತಿ ಹನ್ನೆರಡು ಮನೆಗಳಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು ನಾವು ತಿಳಿದುಕೊಂಡ್ವಿ. ಆ ಪರ್ಟಿಕ್ಯುಲರ್ ವಿಚಾರ ನಮಗೆ ಪಾಸಿಟಿವ್ ಆಗಿ ರಿಸಲ್ಟ್ ಕೊಡ್ತಿದ್ಯೋ, ನೆಗೆಟಿವ್ ಆಗಿ ರಿಸಲ್ಟ್ ಕೊಡ್ತಿದ್ಯೋ, ಆಮೇಲೆ ಯಾವ ರೀತಿ ಕೊಡುತ್ತೆ, ಯಾವಾಗ ಕೊಡುತ್ತೆ, ಯಾವುದರ ಮೂಲಕ ಕೊಡುತ್ತೆ, ಅದು ನಮ್ಮನ್ನು ಹೇಗೆ ತಲುಪುತ್ತೆ, ಅದನ್ನೆಲ್ಲ ತಿಳಿದುಕೊಳ್ಬೇಕಂದ್ರೆ ನಾವು ಈ ಹನ್ನೆರಡು ಮನೆಯ ಹೆಸರು ಮತ್ತು ಗುಣಲಕ್ಷಣಗಳನ್ನು ತಿಳಿಬೇಕು. ಸೊ ಈಗ ಈ ಹನ್ನೆರಡು ಮನೆಗಳಿಗೆ ಏನಂತ ಕರೀತಾರೆ ನೋಡುವ. ಇಲ್ಲಿ ನೋಡಿ, ಒಂದನೇ ಮನೆಗೆ ಮೇಷ, ಎರಡನೇ ಮನೆಗೆ ವೃಷಭ ಅಂತ ಕರೀತಾರೆ, ಮೂರನೇ ಮನೆಗೆ ಮಿಥುನ ಅಂತ ಕರೀತಾರೆ, ನಾಲ್ಕನೇ ಮನೆಗೆ ಕರ್ಕಾಟಕ ಅಂತ ಕರೀತಾರೆ, ಐದನೇ ಮನೆಗೆ ಸಿಂಹ, ಆರನೇ ಮನೆಗೆ ಕನ್ಯಾ, ಏಳನೇ ಮನೆಗೆ ತುಲ, ಎಂಟನೇ ಮನೆಗೆ ವೃಶ್ಚಿಕ, ಒಂಬತ್ತನೇ ಮನೆಗೆ ಧನು, ಹತ್ತನೇ ಮನೆಗೆ ಮಕರ, ಹನ್ನೊಂದನೇ ಮನೆಗೆ ಕುಂಭ, ಹನ್ನೆರಡನೇ ಮನೆಗೆ ಮೀನ ಅಂತ ಕರೀತಾರೆ. ಸೊ ಇದು ಹನ್ನೆರಡು ಮನೆಗಳಿಗೆ ಇರುವಂತಹ ಹೆಸರು. ಹಾಗೆ ಆಯಾ ಮನೆಗಳಲ್ಲಿ ಅಲ್ಲಿ ಯಾವ ಸಿಂಬಲ್ ಇಂದ ಸೂಚಿಸ್ತಾರೆ ಅಂತ ನಾನು ಕೊಟ್ಟಿದ್ದೀನಿ, ಅದನ್ನ ನೀವು ಗಮನಿಸಬಹುದು. ಇದು ಸಹಜವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಈಗ ನಿಮ್ಮ ಲಗ್ನಕ್ಕೆ ಬರುವ, ಸೊ ನಾನು ಹೇಳಿದೆ ಇದು ಕಾಲಪುರುಷನ ಕುಂಡಲಿ, ಆದ್ದರಿಂದ ಇದು ಮೇಷ. ಯಾವಾಗಲೂ ಈ ಜಾಗದಿಂದ ಒಂದು ಅಂತ ಬರ್ದಿದೆಯಲ್ಲ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಲಗ್ನ ಅಥವಾ ಅಸೆಂಡೆಂಟ್ ಅಂತ ಎಲ್ಲಿ ಬರ್ದಿದೆಯೋ ಅದು ಒಂದನೇ ಮನೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕೆಲವೊಬ್ಬರಿಗೆ ಮೇಷ ಒಂದನೇ ಮನೆಯಲ್ಲಿ ಲಗ್ನ ಅಂತ ಬರ್ದಿದೆ ಅನ್ಕೊಳ್ಳಿ, ಅವರಿಗೆ ಕಾಲಪುರುಷನ ಕುಂಡಲಿ ಹೇಗಿರುತ್ತೋ ಅದೇ ರೀತಿ ಅವರ ಜಾತಕ ಇರುತ್ತೆ. ಸೇಮ್ ನಂಬರ್ಸ್ ಅಪ್ಲೈ ಆಗುತ್ತೆ, ಈ ನಂಬರ್ಸ್ ಅಲ್ಲಿ ಚೇಂಜ್ ಬರಲ್ಲ. ಅದೇ ಕೆಲವೊಬ್ಬರಿಗೆ ಲಗ್ನ ವೃಷಭ ಲಗ್ನ ಆಗಿತ್ತು ಅನ್ಕೊಳ್ಳಿ, ಅಂದ್ರೆ ಎರಡನೇ ಮನೆಯಲ್ಲಿ ಲಗ್ನ ಅಂತ ಬರ್ದಿದ್ರೆ ಏನಾಗುತ್ತೆ, ವೃಷಭ ಲಗ್ನ. ಮೊದಲನೇ ಮನೆಯಲ್ಲಿ ಲಗ್ನ ಅಂತ ಬರ್ದಿದ್ರೆ ಏನಾಗುತ್ತೆ, ಮೇಷ ಲಗ್ನ. ಹಾಗೆ ಮಿಥುನ ಮನೆಯಲ್ಲಿ ಲಗ್ನ ಅಂತ ಬರ್ದಿದ್ರೆ ಅವರಿಗೆ ಮಿಥುನ ಲಗ್ನ. ಕರ್ಕಟಕ ಮನೆಯಲ್ಲಿ ಲಗ್ನ ಅಂತ ಬರ್ದಿದ್ರೆ ಕರ್ಕಟಕ ಲಗ್ನ. ಸೊ ಅದೇ ತರ ಎಲ್ಲಿ ಲಗ್ನ ಅಂತ ಬರ್ದಿರುತ್ತೋ ಅದು ಅವರ ಮೊದಲನೇ ಮನೆ ಆಗುತ್ತೆ. ಅದೇ ರೀತಿ ಸೊ ಈಗ ನಿಮ್ಗೆ ವೃಷಭ ಲಗ್ನ ಆಗಿದ್ರೆ ಈ ಎರಡನೇ ಮನೆ ಅನ್ನೋದು ನಿಮ್ಗೆ ಏನಾಗುತ್ತೆ, ಒಂದನೇ ಮನೆ ಆಗುತ್ತೆ. ಈ ಮೂರನೇ ಮನೆ ಅನ್ನೋದು ನಿಮ್ಗೆ ಎರಡನೇ ಮನೆ ಆಗುತ್ತೆ. ಈ ನಾಲ್ಕನೇ ಮನೆ ಅನ್ನೋದು ನಿಮ್ಗೆ ಮೂರನೇ ಮನೆ ಆಗುತ್ತೆ. ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಅರ್ಥ ಆಯ್ತಲ್ಲ? ಸೊ ಅದೇ ರೀತಿ ಪ್ರತಿಯೊಂದು ಮನೆಯಲ್ಲಿ ಒಟ್ಟು ನಮಗೆ ಹನ್ನೆರಡು ಮನೆಗಳಿವೆ. ಈ ಹನ್ನೆರಡು ಮನೆಗೆ ರಾಶಿ ಅಂತ ಕರಿತೀವಿ, ಅದಕ್ಕೆ ಹನ್ನೆರಡು ಹೆಸರುಗಳನ್ನು ಕೊಟ್ಟಿದ್ದೀವಿ. ಸೊ ನಮಗೆ ಇರ್ತಕ್ಕಂತಹ ಲಗ್ನಗಳು ಕೂಡ ಇದೆ ಹನ್ನೆರಡು. ಓಕೆ, ಈಗ ರಾಶಿ. ಈಗ ನಿಮ್ಮ ಜಾತಕದಲ್ಲಿ ಈ ಹನ್ನೆರಡು ಮನೆಗಳಲ್ಲಿ ಚಂದ್ರ ಎಲ್ಲಿರ್ತಾನೋ ಆ ಜಾಗಕ್ಕೆ ನಾವು ರಾಶಿ ಅಂತ ಕರಿತೀವಿ. ಸೊ ಅದು ನಿಮ್ಮ ರಾಶಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಮಕರದಲ್ಲಿ ಚಂದ್ರ ಅಂತ ಬರ್ದಿದ್ರೆ ನಿಮ್ದು ಮಕರ ರಾಶಿ ಆಗುತ್ತೆ. ಸಿಂಹದಲ್ಲಿ ಚಂದ್ರ ಅಂತ ಬರ್ದಿದ್ರೆ ನಿಮ್ದು ಸಿಂಹ ರಾಶಿ ಆಗುತ್ತೆ. ಹಾಗೆ ಮಿಥುನದಲ್ಲಿ ಚಂದ್ರ ಅಂತ ಬರ್ದಿದ್ರೆ ನಿಮ್ದು ಮಿಥುನ ರಾಶಿ ಆಗುತ್ತೆ. ಲಗ್ನ ಅಂತ ಎಲ್ಲಿ ಬರ್ದಿರುತ್ತೋ ಆ ಹೆಸರಿನ ಲಗ್ನ ಆಗುತ್ತೆ. ಚಂದ್ರ ಅಂತ ಎಲ್ಲಿ ಬರ್ದಿರುತ್ತೋ ಅಲ್ಲಿ ನಿಮ್ಮ ರಾಶಿ ಆಗುತ್ತೆ. ಪ್ರತಿಯೊಬ್ಬರಿಗೂ ಅವರು ಲಗ್ನ ಮತ್ತು ರಾಶಿ ಯಾವುದು ಅಂತ ಗೊತ್ತಿರಬೇಕು. ನಿಮ್ಮ ರಾಶಿ ಯಾವುದು ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ನೆನ್ಪಿಟ್ಕೊಂಡಿರ್ತೀರ. ಬಟ್ ಏಯ್ಟಿ ಪರ್ಸೆಂಟ್ ಜನರಿಗೆ ಅವರ ಲಗ್ನ ಯಾವುದು ಅಂತ ಗೊತ್ತೇ ಇರಲ್ಲ. ಈಗ ಕೆಲವೊಬ್ರು ಕೇಳ್ತಾರೆ, ಈ ಲಗ್ನ ಅಂತಾನೆ ನಾವು ಯಾಕೆ ತಗೊಳ್ಬೇಕು, ನಮ್ಗೆ ರಾಶಿ ಗೊತ್ತಿದ್ರೆ ಸಾಕು ಅಂತ ಅಲ್ವಾ? ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. Till then bye bye, take care, ಎಲ್ರಿಗೂ ಒಳ್ಳೇದಾಗ್ಲಿ.